ananya chitharagala mahithi YouTube ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಖ್ಯಾತ ನಿರ್ದೇಶಕರಾದಂತಹ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ತಮ್ಮ ಸಿನಿ ಪಯಣದಲ್ಲಿ ಸುವರ್ಣ ಮಹೋತ್ಸವದ ಸಂಭ್ರಮದೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭಿಸುತ್ತೇವೆ. ಅವರು ಕಾದಂಬರಿ ಆಧಾರಿತ ಚಿತ್ರಗಳನ್ನು ನಿರ್ಮಿಸಿ ನಿರ್ದೇಶಿಸಬಲ್ಲವರು. ಪ್ರೇಮ ಪ್ರಧಾನ ಚಿತ್ರಗಳಿಗಷ್ಟೇ ಸೀಮಿತರಾಗದೆ ಎಲ್ಲ ಪ್ರಕಾರದ ಚಿತ್ರಗಳನ್ನು ನಿರ್ದೇಶಿಸುವ ಚಾಣಾಕ್ಷತೆ, ಜಾಣ್ಮೆ, ತಾಳ್ಮೆ ಅವರಿಗಿತ್ತು. ಬಂಧನದಂತಹ ಪ್ರೇಮಕತೆ ಕೊಟ್ಟ ಯುದ್ಧದ ಕಥೆಯುಳ್ಳ ಮುತ್ತಿನ ಹಾರವನ್ನೂ ನೀಡಿದರು. ಸಸ್ಪೆನ್ಸ್ ಥ್ರಿಲ್ಲರ್ನ ಅಂತ ಮೂಲಕ ಪ್ರೇಕ್ಷಕರನ್ನು ತಲ್ಲಣಗೊಳಿಸಿದರು. ನಾಗರಹೊಳೆಯಂತಹ ಮಕ್ಕಳ ಚಿತ್ರವನ್ನೂ ಮಾಡಿ ಗೆದ್ದರು. ಕುರಿಗಳು ಸಾರ್ ಕುರಿಗಳು, ಕತ್ತೆಗಳು ಸಾರ್ ಕತ್ತೆಗಳು, ಈ ರೀತಿ ಹಾಸ್ಯ ಚಿತ್ರಗಳನ್ನೂ ಮಾಡಿ ಸೈ ಎನಿಸಿಕೊಂಡವರು. ಅವರು ಸಿನಿಮಾ ರಂಗಕ್ಕೆ ಪಾದಾರ್ಪಣೆಗೈದು 50 ವರ್ಷಗಳನ್ನು ಪೂರೈಸಿದ್ದಾರೆ. ಚಿತ್ರರಂಗದ ದಿಗ್ಗಜರಾದಂತಹ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಎಲ್ಲ ಬಗೆಯ ಚಿತ್ರಗಳನ್ನು ಮಾಡುವುದರಲ್ಲಿ ಉತ್ಸಾಹ, ಅದು ರಕ್ತಗತವಾಗಿ ಬಂದ ಬಳುವಳಿ. ರಾಜೇಂದ್ರ ಸಿಂಗ್ ಬಾಬು ಅವರ ತಂದೆ ಶಂಕರ್ ಸಿಂಗ್ 60-70ರ ದಶಕಗಳಲ್ಲಿ ನಿರ್ದೇಶನ ನಿರ್ಮಾಣದಲ್ಲಿ ಹೆಸರಾದವರು. ತಾಯಿ ಪ್ರತಿಮಾದೇವಿ ಸಹ ನಾಯಕಿಯಾಗಿ ಕನ್ನಡಿಗರ ಮನಗೆದ್ದ ಪ್ರತಿಭಾವಂತೆ. ರಾಜೇಂದ್ರ ಸಿಂಗ್ ಬಾಬು ಅವರು ವೈದ್ಯರಾಗಬೇಕೆಂಬುದು ಅವರ ತಂದೆಯ ಬಯಕೆಯಾಗಿತ್ತು. ಆದರೆ ಚಿತ್ರರಂಗದ ವಾತಾವರಣದಲ್ಲಿಯೇ ಬೆಳೆದ ಈ ಮೈಸೂರು ಹುಡುಗ ಆಯ್ದುಕೊಂಡಿದ್ದು ಸಿನಿಮಾ ರಂಗವನ್ನೇ. ಮುಂದೆ ಕನ್ನಡಿಗರು ಮೆಚ್ಚುವಂತಹ ಚಿತ್ರಗಳನ್ನು ನಿರ್ಮಿಸಿ ತಂದೆ ಹೆಮ್ಮೆ ಪಡುವಂತಹ ನಿರ್ದೇಶಕರಾಗಿ ಬೆಳೆದರು. ಗೆಳೆಯರಾದ ವಿಷ್ಣುವರ್ಧನ್, ಅಂಬರೀಷ್ಗಾಗಿಯೇ ಅಸಾಮಾನ್ಯ ಚಿತ್ರಗಳನ್ನು ಮಾಡಿ ಅವರ ಬೆಳವಣಿಗೆಗೆ ರಾಜೇಂದ್ರ ಸಿಂಗ್ ಬಾಬು ಕಾರಣವಾದುದು ಇತಿಹಾಸ. ರಾಜೇಂದ್ರ ಸಿಂಗ್ ಬಾಬು ಕುಟುಂಬವೇ ಸಿನಿಮಾ ರಂಗಕ್ಕೆ ಅರ್ಪಿಸಿಕೊಂಡವರು. ಅದರಲ್ಲಿ ತಮ್ಮ ಜೀವನ ಕಟ್ಟಿಕೊಂಡ ಸಿನಿಮಾ ನಕ್ಷತ್ರಗಳು. ರಾಜೇಂದ್ರ ಸಿಂಗ್ ಬಾಬು ಅವರ ಸಹೋದರಿ ವಿಜಯಲಕ್ಷ್ಮಿ ಸಿಂಗ್ ಒಂದು ಕಾಲದಲ್ಲಿ ಖ್ಯಾತ ತಾರೆ. ಅವರ ಭಾವ ಜೈ ಜಗದೀಶ್ ವಿಜಯಲಕ್ಷ್ಮಿಯವರ ಪತಿ. ಇವರೂ ಕೂಡ ಖ್ಯಾತ ನಟರು. ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಮತ್ತೊಬ್ಬ ಕಲಾವಿದ ಅವರ ಮಗ ಆದಿತ್ಯ, ಮಗಳು ರಿಷಿಕಾ ಸಿಂಗ್ ಸಹ ನಟನೆಯಲ್ಲಿ ಹೆಸರು ಗಳಿಸಿದ್ದಾರೆ. ಅವರೀಗ 73ರ ಹರೆಯ. ಈಗಲೂ ಅವರ ಕೈಯಲ್ಲಿ 2-3 ಚಿತ್ರಗಳಿವೆ. ಸುಮಾರು 40 ಚಿತ್ರಗಳನ್ನು ನಿರ್ಮಿಸಿರುವ ರಾಜೇಂದ್ರ ಸಿಂಗ್ ಬಾಬು ರೀಮೇಕ್ ಚಿತ್ರಗಳನ್ನು ಬಿಟ್ಟು ನೇರ ಕತೆಗಳಿರುವ ಚಿತ್ರಗಳನ್ನು ತಾವೇ ನಿರ್ದೇಶಿಸುವ ಬದ್ಧತೆ ತೋರಿದವರು. ಕನ್ನಡ ಚಿತ್ರರಂಗದಲ್ಲಿ ಬ್ಯುಸಿಯಾಗಿರುವಾಗಲೇ ಹಿಂದಿ ಚಿತ್ರರಂಗಕ್ಕೆ ಧುಮುಕಿ ಅಮಿತಾಬ್ ಬಚ್ಚನ್, ಸಂಜಯ್ ದತ್, ಹೇಮಮಾಲಿನಿ, ಶಮಿ ಕಪೂರ್ ಮತ್ತು ಶರ್ಮಿಳಾ ಠಾಗೂರಂತಹ ತಾರೆಗಳ ಚಿತ್ರವನ್ನು ನಿರ್ದೇಶಿಸಿ ಗೆದ್ದು ರೆಕಾರ್ಡ್ ಮಾಡಿದವರು. ರಾಜೇಂದ್ರ ಸಿಂಗ್ ಬಾಬು ಮನಸ್ಸು ಮಾಡಿದ್ದರೆ ಸ್ಟಾರ್ ನಟರಾಗಿ ಮೆರೆಯಬಹುದಾಗಿತ್ತು. ಹೀರೋಗಳ ಒಳ್ಳೆ ಹೈಟು, ಪರ್ಸನಾಲಿಟಿ, ಬಣ್ಣ ಅವರಿಗಿತ್ತು. ಚಿತ್ರರಂಗದ ಎಲ್ಲ ತಂತ್ರಜ್ಞತೆ ತಿಳಿದಿತ್ತು. ತಾನೇ ಎಲ್ಲವನ್ನು ಬರೆದು ಸಂಗೀತವನ್ನು ಸೃಷ್ಟಿಸಿ ನಟಿಸಿ ಬಿಡಬಹುದಾಗಿತ್ತು. ಅವರು ಹಾಗೆ ಮಾಡಲಿಲ್ಲ. ಯಾರ್ಯಾರು ಯಾವುದನ್ನು ಮಾಡಬೇಕೋ ಅವರಿಂದಲೇ ಮಾಡಿಸಿ ಗೆಲ್ಲುವ ತಂಡವನ್ನೇ ಕಟ್ಟಿದ ಚಾಣಾಕ್ಷ. ಚಿತ್ರರಂಗದಲ್ಲಿ 50 ವರ್ಷಗಳ ಸಾರ್ಥಕ ಸೇವೆ ಮಾಡಿದ ರಾಜೇಂದ್ರ ಸಿಂಗ್ ಬಾಬು ಅವರ ಸೇವೆ ಚಿತ್ರರಂಗಕ್ಕೆ ಮುಂದೆಯೂ ಲಭಿಸಲಿ ಎಂದು ಹಾರೈಸುತ್ತೇವೆ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರಪ್ರೇಮಿಗಳಿಗೂ ನಮಸ್ಕಾರ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ.